ಶುದ್ಧ ಆದ್ರೆ ಈ ಮನಿನೂ ಶುದ್ಧ ಆಗ್ಬಿಡ್ಬೇಕಲ್ರಿ.
ಹ್ಞೂ ರೀ.
ಮನಿ ಶುದ್ಧ ಆಯ್ತಾ ನಾವು ಪೂಜೆ ಮಾಡಕ್ ಅಂದ್ರ ಆ, ಕಸ ಹೊಡೆದ ಇದು ಕುಂದ್ರಬೇಕಲ್ರಿ.
ಹ್ಞೂ ರೀ, ಕಸದಾಗ ಹೆಂಗೆ ಕೊಂಡಾಗ.
ಹಾ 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 ತೆಗೆದು ಕೊಡ್ರಿ ಅಪ್ಪ.
ಆತಪ್ಪ ತೆಗಿ.
ಆತಪ್ಪಾಜಿ ಹತ್ತು ತೆಗಿ.
ಈ ಕಡೆ
ಮತ್ತೆ ಯಾರ ಶರಣರದಿದ್ರ ಇದು ಮಾಡ್ರಿ.
ಹ್ಮ್.
ಅವ್ಯಾವ ಬೇಡ ಬೇಡ.
ಜಗ್ ಹಂಗ ಜಗ್.
ಸುಮ್ ಬರೀ ಒತ್ತಿರ್ಬೇಕು ನೋಡ.
ಇಲ್ಲ, ಈ ಕಡೆ ಬಿಡಿ.
ಮುಂದಿನ ಮಳೆ ಸರ್ಸ್.
ಹಿಂಗೆ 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 ಹಿಂಗೆ.
ಅದೇ ಹೂತಿಗೆ ಅದ ಏನೈತಿ ನೋಡೋದು.
ಹೂ ತೆಗೀರಿ.
ಹೂತಿಗೆ ಮಳೆ ಐತೆ ಏನೈತಿ ಗೊತ್ತಾಕೈತಿ.
ಯಪ್ಪ, ಒಂದಿಟ ಒಳಗೆ ಒತ್ತು ಫೋಟೋ ಹಿಂಗೆ ಜಗ್.
ಅದನ್ನ ಮುಂದಿನ ಮಳೆ ಹ
ಹಾ, ಅಲ್ಲಿ ಏನ ಐತಿ ಅದು.
ಇದ ಮಾಡಿ ಜಗ್ ಜಗ್ ಅದು ಜಗ್ಗು ತಕೋ, ಕೈಲಿ ಫೋಟೋ
ಮಳಿ ಮ್ಯಾಟ್ ನಾಟಕ ಮಾಡ್ತೀವಿ. ಹಾಂ.
ಹಾಂ, ಈಗ ತೆಳಗೆ ಬಿಡ್ರಿ.
ಹಿಡಿ. ಹಾಂ.
ರೈಟ್, ಇಲ್ಲಿ ತೊಂಬ ಅಪ್ಪಾಜಿ, ಹಾಕಪ್ಪ ಇಲ್ಲಿ ಇಡಿರ. ಹಾ, ಇವೆಲ್ಲ ದೇವರಲ್ಲಪ್ಪ ಇಂತ. ಹಾ, ಇಡ್ರಪ್ಪ ಅದನ್ನ ಇಲ್ಲಿ ಇಡ್ರಿ. ಹ್ಮ್ ಮತ್ತೆ ಇಲ್ಲಿ ಏನದಾವ?
ಹ್ಞೂ ಬರ್ರಿ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನೋಡಿರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಬರ್ರಿ ಅವರ ಈ ಕೃಷ್ಣ ಎತ್ ಕೊಡ್ ಬರ್ರಿ.
ಹ್ಞೂ,
ಅದೇನ್ರಿ ಅದು? ಅದು ಬಸವಣ್ಣವ್ರೇನ್ರಿ?
ಬಸವಣ್ಣ.
ಹಾ, ಸರಿ.
ಹ್ಞೂ, ಮಾಡ್ಸಿದೇವ್ರಿ.
ಆಮೇಲೆ ಈಗ ಇವ್ ಇವ್ ಒಂದ್ ಎರಡು ಎತ್ತಿ ಕೊಡ್ರಿ, ಸಣ್ಣ ಲಿಂಗ ಅದಾವಲ್ರಿ. ಹಾ ಹಾ, ಇವು ಇವು ಒಂದು ಆ ಆ ಲಿಂಗನ ಇಟ್ಟು ಪೂಜೆ ಮಾಡೋದಲ್ಲ, ಕೊಳ್ಳ ಕೊಟ್ಕೊಂಡು ಪೂಜೆ ಮಾಡೋದು.
ಲಿಂಗ ಬ್ಯಾಡ್ರಿ. ಹಾಂ ಹಾಂ.
ಇಡ್ರಿ ಇದ್ರ ಮ್ಯಾಲ. ಈ ಇದು ಫೋಟೋ ಏನೈತಲ್ರಿ, ಈ ಫೋಟೋ ಬೇಡ್ರಿ ತಾಯಿ.
ಕೂಡಲ ಸಂಗಮದ ಬ್ಯಾಡ.
ಹಾ, ಈ ಫೋಟೋ ಬೇಡ, ಇಂಥ ಫೋಟೋ ಇಡ್ರಿ.
ಹಾಂ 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 ಹಾಂ
ಹಾ ರೀ, ಇದನ್ನ ತೆಗೆದು ಬೇರೆ ಕಡೆ ಎಲ್ರಿ ಹಾಕ್ರಿ. ಹಾ ರೀ, ಇಂಥ ಫೋಟೋ ಅದಾವಲ್ರಿ, ಅವು
ತಗೋ
ಹಾಂ ಹಾಂ ಹಾಂ
ಹಾಕ್ರಿ. ಇದು ತೆಗೆದು ಒಂದ್ ಫೋಟೋ ತೆಗಿಯೋರ್ಲ ಯಾವ್ದ್ರ, ಇದನ್ನ ಬೇರೆ ಕಡೆ ಎಲ್ರಿ ಹಾಕ್ರಿ.
ಹಾಂ ಹಾಂ ಹಾಂ.
ಒಂದ್ ಫೋಟೋ ತಗೋರಿ ಅವ.
ಫೋಟೋ
ಹಾ, ಒಂದ್ ಬಸವಣ್ಣವ್ರ ಫೋಟೋ ತಗೋರಿ. ನಮ್ಗೆ ಈ ತರ ಹಿಂಗ ಲಿಂಗ ಪೂಜೆ ಮಾಡಕತ್ತಿದ್ ಬಸವಣ್ಣವ್ರ ಸಾಕು. ಆ ಆ ಪರಮಾತ್ಮದ ಏನೈತಲ್ರಿ, ಕಾಲ್ಪನಿಕ ಅದ, ಹೌದಲ್ರಿ?
ಹಾಂ ಹಾಂ ಹಾಂ
ಹಂಗ ನಾಲ್ಕು ಕೈಯ ಜೂಟ್ಲ ಹಿಂಗಿದ್ದಿದ್ದೆಲ್ಲ ಕಾಲ್ಪನಿಕ ಅದ. ನಮ್ ಕಾಲ್ಪನಿಕ ವಿಚಾರಗಳು, ಕಾಲ್ಪನಿಕ ವ್ಯಕ್ತಿಗಳು ಇಂಥ ಯಾರು ಬೇಡ ಬೇಡ ನಮಗ್ರಿ.
ಹಾಂ. ಇದು ತೆಗಿಲ್ರಿ.
ಹಾ, ತೆಗೀರಿ ಅದನ್ನ.
ತೆಗ್ದ ಬಿಡ್ರಿ, ತಗೋಬಿಡ್ರಿ ದಾರಿ
ಇಲ್ಲಿ ಒಳಗೆಲ್ರಿ ಹಾಕ್ರಿ.
ಬೇರೆ ಕಡೆ ಎಲ್ಲಿ ಬೇಕಲ್ಲಿ ಹಾಕ್ರಿ, ನಡಿತೈತಿ.
ನಾಲ್ಕೈದು ಇರೋದಿಲ್ಲ. ಹ್ಞೂ
ಹಾ, ಇದು ನೋಡ್ರಿ. ಹ್ಮ್ ತೆಗ್ದು. ಹಾ ಹಾ, ಇಷ್ಟು ಹೂವು ಏರಿಸ್ರಿ.
ಹಾಂ ಹ್ಞೂ ರೀ.
ಮತ್ತೇನಿಲ್ಲಲ್ರಿ? ಮತ್ತೇನ್ ಲಕ್ಷ್ಮಿ ಎಲ್ಲಿ ಇದು?
ಇಲ್ಲ ಇಲ್ರಿ.
ಹ್ಮ್ ಬಸವಣ್ಣವ್ರದ್ದು ಚಲೋ ಮಾಡ್ರಿ, ಅವ್ನ ಮೂರ್ತಿ ಮಾಡ್ಸಿರಿ. ಹಾ, ಬಸವರಾಜರು ಎಷ್ಟು ಚಲೋ ಮಾಡ್ರಿ. ಹ್ಮ್ ಅದು ಕಾಯಿ ಏನೈತೆ ತೊಂಬ ಅಪ್ಪಾಜಿ, ಇದನ್ನ ಅಲ್ಲಿ ಬಳಸ್ತಾರ್ರಿ ತಾಯಿ. ಅದಕ್ಕ ಇಂಥ ಮೌಢ್ಯತೆಗಳು ಮತ್ತೇನಿಲ್ಲಲ್ರಿ.
ಇಲ್ಲ ಇಲ್ರಿ.
ಹಾ ರೀ, ಇಟ್ಟು ಇದ್ದಟ್ಟಂತೂ ಸ್ವಚ್ಛ ಆಗ್ಬಿಡ್ತು. ಗುಡ್ಡಾಪುರದ ಹನುಮಂತ ಇದು ಹಾಕಿರ್ ಕರೆಕ್ಟ್ ಐತಲ್ಲ.
ಹಾಂ
ಇಲ್ಲಿ ಕೂತು ಅಲ್ಲಿಂದ ಇಲ್ಲಿ ಒಂದು ವಚನ ಪುಸ್ತಕ ಇಡ್ರಿ.
ಹಾಂ
ಒಂದ್ ಒಂದ್ ವಚನ ಪುಸ್ತಕ ತಂದು ಇಡ್ರಿ ತಾಯಿ.
ಹಾಂ
ಮತ್ತ ಇತ್ತಲ್ಲಿಟ್ಟು ಅದಕ್ಕೊಂದು ಹೂವು ಏರಿಸಿ ಇಲ್ಲಿ ಕುತ್ಕೊಂಡು ಪೂಜೆ ಮಾಡೋದಾಗ ಐದು ವಚನ ಓದ್ರಿ.
ಹಾಂ
ಐದು ವಚನ ಓದಿ ನಾವು ನಮ್ ಲಿಂಗ ಪೂಜೆ ಮುಗಿಸಿ ನಮ್ ನಮ್ ಕಾಯಕಕ್ಕೆ ಹೋಗುದ್ರಿ.
ಹಾಂ.
ಎಲ್ಲಾರು ಹೇಳ್ರಿ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನೀನು ಒಲಿದರೆ
ನೀನು ಒಲಿದರೆ
ನೀನೊಲಿದರೆ
ಕೊರಡು ಕೊನರುವುದಯ್ಯ,
ಕೊರಡು ಕೊಣರುವುದಯ್ಯ,
ಬರಡು ಹಯನವುದಯ್ಯ,
ಬರಡು ಅಯನವುದಯ್ಯ,
ವಿಷವೂ ಅಮೃತಬಹುದಯ್ಯ,
ವಿಷವು ಅಮೃತವೊಂದಯ್ಯ.
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ.
ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್.
ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್.
ವಿಶ್ವಗುರು ಬಸವಣ್ಣನವರಿಗೆ ಶರಣು ಶರಣಾರ್ಥಿ.
ವಿಶ್ವಗುರು ಬಸವಣ್ಣನವರಿಗೆ ಶರಣು ಶರಣಾರ್ಥಿ.
ಬಸವಾದಿ ಸಕಲ ಶಿವಶರಣರಿಗೆ ಶರಣು ಶರಣಾರ್ಥಿ.
ಬಸವಾದಿ ಶರಣರಿಗೆ ಶರಣು ಶರಣಾರ್ಥಿ.
ಸಕಲ ಶಿವಶರಣರಿಗೆ ಶರಣು ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್.
ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್.
ಜಯ ಮಂಗಲಂ.
ಜಯ ಮಂಗಲಂ.
ಜೈ ಗುರು ಬಸವೇಶ ಹರ ಹರ ಮಹಾದೇವ್.
ಜೈ ಗುರು ಬಸವೇಶ ಹರ ಹರ ಮಹಾದೇವ್.
ಹ್ಮ್ ಶುದ್ಧ ಆಯ್ತು ನೋಡ್ರಿ. ಇಷ್ಟು ಇಷ್ಟು ಶುದ್ಧ ಇಲ್ರಿ. ದಿವ್ಸಕ್ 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 ದಿವ್ಸಕ್ಕೆಲ್ಲ ಪ್ರಗತಿಗಳು ಬರ್ತಾವ ನೋಡ್ರಿ. ಇಲ್ಲೆಲ್ಲ ಅದ ನೋಡ್ರಿ. ಇವೆಲ್ಲ ಬ್ಯಾಡ್ರಿ ನಮ್ಮ ಮನ್ಯಾಗ. ನೀವು ಹಿಂಗ್ ಮಾಡಿದ್ರಿ ಹಂಗ ಇಲ್ಲ ಅಂತ ಹೇಳ್ತೀರಿ. ಇವೆಲ್ಲ ಇಡಬೇಡ್ರಿ ತಾಯಿ.
ಅವು ತೆಗೆದು ಕಡಿಕೆ ಇಟ್ಬಿಟ್ಟು.
ಏ ಬೇಡ ಬೇಡ ಬೇಡ, ಇವೆಲ್ಲ ಇವು ಏನು ಬೇಡ. ಮುಗಿತಲ್ಲ. ಮತ್ತಿನ್ನ ಏನ್ರಿ ಅದಾವ?
ಏನಿಲ್ಲ.
ಮತ್ತೇನ್ರಿ ಮುಚ್ಚಿಟ್ರಿ? ಏನಿಲ್ಲ.
ಏನಿಲ್ಲ ಅಷ್ಟಾರವ.
ಏನ್ ಇನ್ ಇನ್ ನಿಮ್ಮ ಮ್ಯಾಲೆ ಯಾವ ಬ್ಯಾಡ್ರಿ ತಾಯಿ ನಮ್ಮ ಮನ್ಯಾಗ.
ಹಾಂ.
ಹ್ಞೂ ರೀ. ಇಬ್ಬರನ್ನೆಲ್ಲ ಒಂದ್ ಚೀಲ ಒಂದ್ ಚೀಲ ಕೈ ಚೀಲ ತಗೋರಿ.
ಹಾಂ.
ಒಂದ್ ಕೈ ಚೀಲ ತಗೋರಿ ತಾಯಿ.
ಇಲ್ಲಿ ಇಲ್ಲ ಐತಿ ನೋಡಿ.
ಬರ್ರಿ. ಇವೆಲ್ಲ ನಮಗೇನು ಸಂಬಂಧ ಇಲ್ರಿ. ಇವೆಲ್ಲ ಇಟ್ಕೊಂಡ್ ಕೂತೀರಿ. ದೇವ್ರ ಒಂದ್ ಐತಿ, ಇದು ಎರಡು ಅಂತ ಹೇಳ್ತಾವ. ಹೆಂಗ ಹೌದಲ್ರಿ? ಈ ಕಾಯಿ ಒಂದು ಅಲ್ಲಿ ಇದಕ್ಕೆ ಕೊಡ್ಬೇಕ್ರಿ ಶ್ರೀಶೈಲ ದಾಸೋಹದಾಗ ಕೊಡ್ಬೇಕ್ರಿ.
ಹಾಂ ರೀ. ಹಾಂ.
ಹ್ಞೂ ಇದನ್ನ ಅಲ್ಲಿ ಇದ್ರ ಮೇಲೆ ಇಡಪ್ಪಾಜಿ. ನಾವು ಅಲ್ಲಿ ಕುದ್ ಅಲ್ಲಿ ಇಟ್ಟಲ್ಲ ಗಂಟು ಕಟ್ಟಿದನ್ನ ಕಟ್ ಮತ್ತೇನು ತಕ್ಕೊಳ್ಳೋದು ಮಾಡಬಾರ್ದ್ರೆ. ಇವು ನಿಮ್ಮ ಮನೆಯಿಂದೆಲ್ಲ ದರಿದ್ರಗಳನ್ನು ಒಯ್ಯಾಕತ್ತೀವ್ರಿ.
ಹಾಂ.
ನಿಮ್ಮ ಮನ್ಯಾಗ ಕಾಡು ಏನದಾವಲ್ಲ ಅವನ್ನೆಲ್ಲ ಒಯ್ಯಾಕತ್ತೀವಿ.
ಹಾಂ.
ಇನ್ಮೇಲೆ ನಿಮಗೆಲ್ಲ ಚಲೋ. ಅಲ್ಲಿ ಇಡಪ್ಪಾಜಿ. ಇದು ಇದೊಂದು ಬೆಡ್ರೂಮ್ ರೀ.
ಹಾಂ, ಬೇಡ.